ರಾಜಕಾರಣ ಅನ್ನುವುದೇ ಅವಕಾಶವಾದ R Ashoka ಅವರೇ. ಇಲ್ಲಿ ಅಲ್ಲ, ಒಂದೊಂದು ನಿಮಿಷ, ಒಂದು ನಿಮಿಷ.
ನಾನಿಲ್ಲಿ
RCB 18 ವರ್ಷಗಳ ಕಾಯುವಿಕೆಯ ನಂತರ ಒಂದು ಫೈನಲ್ ಗೆದ್ದುಕೊಂಡಿದೆ. ಇದರ ಸೆಲೆಬ್ರೇಷನ್ನಲ್ಲಿ ಸರ್ಕಾರಕ್ಕೆ ಒಳ್ಳೆ ಹೆಸರು ತೆಗೆದುಕೊಳ್ಳೋದಕ್ಕೆ, ಸೆಲೆಬ್ರೇಷನಲ್ಲಿ ಸರ್ಕಾರಕ್ಕೊಂದು ಕ್ರೆಡಿಟ್ ತಗೊಳ್ಳೋದಕ್ಕೆ ಒಂದು ಅವಕಾಶ ಇದೆ ಅಂತ ಯಾವುದೋ ರಾಜಕಾರಣಿಗೆ ಅನ್ನಿಸ್ತು, ಎಲ್ಲ ಅರೇಂಜ್ ಮಾಡಿಬಿಟ್ರು.
ಅಲ್ಲ, ನೀವ್ಯಾರು? ಅಲ್ಲ ಇಲ್ಲ no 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 Ajith, no Ajit celebration ಹಿಂದಿನ ದಿನ ಎಲ್ಲ ಮಾಡಿಬಿಟ್ರಲ್ಲ ಅಲ್ಲೇ ರಸ್ತೆಗಳಲ್ಲಿ.
ನಿಮ್ಮ ಸರ್ಕಾರ ಇದ್ದಿದ್ದು ಅಲ್ಲ, ನಿಮ್ಮ ಸರ್ಕಾರ ಇದ್ದಿದ್ರೆ ನೀವು ಮಾಡ್ತಿದ್ರಿ ಅದನ್ನು.
ನೀವು 2 ಲಕ್ಷ ಜನ ಹೇಳ್ತಾ ಇದ್ರಿ, 20 ಲಕ್ಷ ಜನ ಸೆಲೆಬ್ರೇಟ್ ಮಾಡಿದ್ರು ಇಡೀ ಕರ್ನಾಟಕ. ನಾನು ಹೇಳ್ತಾ ಇರೋದು more than 25 lakhs, it's may be 50 lakhs. ರಸ್ತೆ ರಸ್ತೆಯಲ್ಲಿ ಕೂಡಿದ್ರು. ಇಲ್ಲಿ ಅರ್ಧ ಗಂಟೆ 1 ಗಂಟೆ ಕುಣಿಸ್ತೀರಿ, ಅವರು 8 ಗಂಟೆ 10 ಗಂಟೆ ಬೆಳಗ್ಗೆ 4 ಗಂಟೆವರೆಗೂ ಕುಣಿದ್ರು. The celebration. ನಿಮ್ಮ ಕ್ರೆಡಿಟ್ ಯಾಕೆ ಇದರಲ್ಲಿ?
ನಿಮ್ಮ ಸರ್ಕಾರ ಇದ್ದಿದ್ರು ಇದನ್ನೇ ಮಾಡ್ತಿದ್ರಿ ಅಂತ ನಾನು ಹೇಳೋದು.
ನೋ ನೋ, 100% ನಾವು ಆ ಥರದ ಮೆಂಟಾಲಿಟಿಯವರಲ್ಲ.
ಮಾಡ್ತಿರ್ಲಿಲ್ವಾ?
ಸನ್ಮಾನ ಮಾಡಬೇಕಾಗಿದ್ರು ಅವರನ್ನು ಕರೆದು CM ಚೇಂಬರ್ಗೆ ಕರೆದು CM ಚೇಂಬರಲ್ಲಿ ಯಾರ್ಯಾರು ಮಾಡಬೇಕೋ ಸನ್ಮಾನ CM ಚೇಂಬರಲ್ಲಿ ಮಾಡಿ ಕಳಿಸ್ತಾ ಇದ್ರು, ಮುಗ್ದೋಯ್ತು. ನಮ್ಮ ಸರ್ಕಾರದ ಗೌರವ ಅಂತ ಹೇಳಿದ್ರೆ CM ಚೇಂಬರಲ್ಲಿ ಮಾಡೋದು ಇಷ್ಟೇ. ನಾವು ಇವಾಗ ಯಾರ್ಯಾರಿಗೋ ಪ್ರಶಸ್ತಿಗಳು ಬಂದಿದೆಯಲ್ಲ, ನಾವು CM chamber ಕರ್ಕೊಂಡು ಹೋಗ್ತೀರಿ, ಸನ್ಮಾನ ಮಾಡ್ತೀರಿ ಗೌರವಯುತವಾಗಿ ಅವ್ರನ್ನ. ಅಲ್ಲಿ ಒಂದು ಟೀ ಅರೇಂಜ್ ಮಾಡ್ತೀವಿ, ಬ್ಯಾಂಕ್ವೆಟ್ ಹಾಲ್ ಇದೆ ನಮ್ಮದು. ಬ್ಯಾಂಕ್ವೆಟ್ ಹಾಲಲ್ಲಿ ಸುಮಾರು 1,000 ಜನ ಸೇರ್ಬೋದು. ಬ್ಯಾಂಕ್ವೆಟ್ ಹಾಲಲ್ಲಿ ಕೂತಿರ್ಸ್ತೀರಿ, ಅವ್ರಿಗೆ ಸನ್ಮಾನ ಮಾಡ್ತೀರಿ, ಕಳಿಸ್ತೀರಿ. ಇದು ಪರಂಪರೆ ಅಲ್ಲ. ಮಾಡಿದ್ರು ಈಗ ನೀವು ಮಾಡ್ತೀರಾ, ನಾವೇನೋ ಅದಕ್ಕೆ ಅಬ್ಜೆಕ್ಷನ್ ಮಾಡಲ್ಲ, ಮಾಡಿ, ಕರೆಕ್ಟಾಗಿ ಮಾಡಿ, ಸಮಯ ಕೊಡಿ, ಮೈಂಡ್ ಅಪ್ಲೈ ಮಾಡಿ. ಮೈಂಡು ಇಲ್ಲ, ಸಮಯನೂ ಇಲ್ಲ ನಿಮಗೆ. ಬೇಕಾಬಿಟ್ಟಿ ಮಾಡಿದ್ರೆ ಈ ಜೀವಕ್ಕೆ ಬೆಲೆ ಕಟ್ಟೋರು ಯಾರು? ಇವತ್ತು ನೀವು ಎಸ್ಕೇಪ್ ಆಗಕ್ಕೆ ಹೋಗ್ತಾ, ನಮ್ದಲ್ಲ, ನಾನಲ್ಲ ನಾನಲ್ಲ ಅಂತ ಟ್ವೀಟ್ ಮಾಡಿದ್ದೀರಾ, ಮುಖ್ಯಮಂತ್ರಿನೇ ಟ್ವೀಟ್ ಮಾಡಿದ್ದೀರಾ, ಬನ್ನಿ ಸಾವಿರಾರು ಸಂಖ್ಯೆಯಲ್ಲಿ ಬನ್ನಿ ಅಂತ ಟ್ವೀಟ್ ಮಾಡಿರೋದು ನಾನು ದಾಖಲೆ ತೋಡ್ತಾ ಇದ್ದೀನಿ ನಿಮ್ಮ ಹತ್ರ.
ನನ್ನ ಹತ್ರನೂ ಒಂದು ಟ್ವೀಟಿನ ದಾಖಲೆ ಇದೆ ಸರ್. ನಿಮ್ಮ ಪಕ್ಷ ಟ್ವೀಟ್ ಮಾಡ್ತು, ಮೆರವಣಿಗೆಗೆ ಅವಕಾಶ ಇಲ್ಲ ಅಂತ ಹೇಳಿದಾಗ ಪ್ರೇಕ್ಷಕರಿಗೆ ಅಂದ್ರೂ RCB ತಂಡದ ಅಭಿಮಾನಿಗಳಿಗೆ ತಂಡವನ್ನು ಕಣ್ತುಂಬ ನೋಡಿಕೊಳ್ಳುವ ಅವಕಾಶವನ್ನು ಕೊಡಬೇಕು, ನಿರಾಕರಿಸಬಾರದು, ನಿರಾಕರಿಸಿದ ಗೃಹ ಸಚಿವರು ಒಬ್ಬ ಅಶಕ್ತ ಗೃಹ ಸಚಿವರು ಅಂತ ನಿಮ್ಮ ಪಕ್ಷ ಟ್ವೀಟ್ ಮಾಡಿದೆ.
ಪ್ರಶ್ನೆನೇ ಇಲ್ಲ. ಎಲ್ಲ ಕಡೆನೂ ರ್ಯಾಲಿನೇ ಮಾಡಿರೋದು, ಇವರೊಬ್ಬರೇ ಹಿಂಗೆ ಮಾಡಿರೋದು. ನೀವು ರ್ಯಾಲಿ ಮಾಡಿದರೆ 3 ಕಿಲೋಮೀಟ್ರು ಸ್ಪ್ರೆಡ್ ಔಟ್ ಇರೋರು ಯಾರು? ಒಂದು ಕಡೆ 100 ಜನ 200 ಜನ ಇರ್ತಾ ಇರಲ್ಲ. ನೀವು 3 ಕಿಲೋಮೀಟ್ರಲ್ಲಿ ನೀವು 2 ಲಕ್ಷ ಜನ ಸ್ಪ್ರೆಡ್ ಮಾಡಿ 100 ಜನನೂ ಬರ್ತಾ ಇರಲ್ಲ ನಿಮಗೆ. ಮುಗ್ದೋಗಿರೋದು ನಿಮ್ಮದು. ಪೊಲೀಸರಿಗೂ ಸೇಫ್ಟಿ, ಆರಾಮ್ಸೆ ಕಾರ್ಯಕ್ರಮ ನೋಡೋದು. ಎಲ್ಲೆಲ್ಲಿ ಈಗ ಮಲ್ಲೇಶ್ವರದವ್ರು ನೋಡಿರೋರು Gandhinagar, Gandhinagar, Vidhana Soudha, Vidhana Soudha, MG road, MG road, ಅಲ್ಲಿಂದ ಅಲ್ಲಿಗೆ ಹಂಗೆ ಹೊರಟೋಗಿರೋರು. ಇವ್ರನ್ನೆಲ್ಲ ಒಂದು ಕಡೆ ತಂದು ಈ ಒಂದು ಚೇಂಬರಲ್ಲಿ ಹಾಕಿ ಸಾಯಿಸ್ಬಿಟ್ರಿ ನೀವು. ಅವಶ್ಯಕತೆ ಏನಿತ್ತು ನಿಮಗೆ?
ಇದು Asianet news network ಪ್ರಸ್ತುತಿ.